ರೋಣದಲ್ಲಿ ಒಳಮೀಸಲಾತಿ ಶೀಘ್ರ ಜಾರಿ, ಕ್ರಾಂತಿಕಾರಿ ರಥಯಾತ್ರೆಗೆ ಚಾಲನೆ. ಒಳಮೀಸಲಾತಿ ಶೀಘ್ರ ಜಾರಿಗೆ ಆಗ್ರಹಿಸಿ ರಾಜ್ಯದಾದ್ಯಂತ ಸಂಚರಿಸಲಿರುವ ಕ್ರಾಂತಿಕಾರಿ ರಥಯಾತ್ರೆಗೆ ರೋಣ ಪಟ್ಟಣದಲ್ಲಿ ರವಿವಾರ ಸವಡಿಯ ಮರುಳ ಸಿದ್ದೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ದಲಿತ ಮುಖಂಡರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮರುಳ ಸಿದ್ದೇಶ್ವರ ಸ್ವಾಮೀಜಿಗಳು ಮಾತನಾಡಿ, ಈಗಾಗಲೇ ಹರಿಹರದಿಂದ ಬೆಂಗಳೂರಿನವರೆಗೂ ಸರ್ಕಾರದ ವಿರುದ್ಧ ಪಾದಯಾತ್ರೆ ನಡೆಸಿ ಸರ್ಕಾರವನ್ನು ಎಚ್ಚರಿಸಲಾಗಿದೆ. ಅದರ ಪರಿಣಾಮವಾಗಿ ನಾಗಮೋಹನ್ ದಾಸ್ ಆಯೋಗದ ಮಧ್ಯಂತರ ವರದಿ ಸ್ವೀಕಾರ ಮಾಡಿ ಎರಡು ತಿಂಗಳ ಗಡುವು ನೀಡಿದೆ. ಆ ಎರಡು ತಿಂಗಳು ನಮ್ಮ ಹೋರಾಟ ಮತ್ತು ಚಳುವಳಿಯನ್ನು ನಿರಂತರ ಹಾಗೂ ಜೀವಂತವಾಗಿರಿಸಲು ಈ ರಥಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದರು. ದಲಿತ ಮುಖಂಡ ಪ್ರಕಾಶ್ ಹೊಸಳ್ಳಿಯವರು ಮಾತನಾಡಿ, ನಮ್ಮ ಸಮಾಜದ ಶ್ರೀಗಳಾದ ಮರುಳ ಸಿದ್ದೇಶ್ವರ ಸ್ವಾಮೀಜಿಗಳು ಈ ರಥಯಾತ್ರೆಗೆ ಚಾಲನೆ ನೀಡಿರುವುದು ಸಂತಸವನ್ನು ಉಂಟು ಮಾಡಿದೆ. ಮುಂದಿನ ಎರಡು ತಿಂಗಳುಗಳ ಕಾಲ ನಂತರ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದ ಮೇಲೆ ಆದೇಶ ಪ್ರತಿಯೊಂದಿಗೆ ರೋಣ ಪಟ್ಟಣದಲ್ಲಿ ವಿಜಯೋತ್ಸವ ಆಚರಿಸುವಂತಾಗಲಿ ಅಂತ ಹೇಳಿದರು. ಈ ಯಾತ್ರೆಯು ಸುಡಿ ಕ್ರಾಸ್ನಿಂದ ಸಾಗಿ ಜೈಕಾರ ಹಾಕುತ್ತಾ ಮುಲ್ಲನಭಾವಿ ಕ್ರಾಸ್, ಪೋತರಾಜನ ಮೂಲಕ ರಥಯಾತ್ರೆ ಮುಂದುವರಿತು. ಈ ಸಂದರ್ಭದಲ್ಲಿ ಮಲ್ಲು ಮಾದರ್, ಮುತ್ತಪ್ಪ ಜೋಗಣ್ಣವರ್, ಚಂದ್ರು ಹಂಚಿನಾಳ್, ಮಂಜುನಾಥ್ ಮಾದರ್, ಅಭಿಷೇಕ್ ಕೊಪ್ಪದ್, ವೀರಪ್ಪ ತೆಗ್ಗಿನಮನಿ, ಮುದಿಯಪ್ಪ ಜೋಗಣ್ಣವರ್, ಶರಣಪ್ಪ ದೊಡ್ಡಮನಿ, ಯಲ್ಲಪ್ಪ ಮಾದರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ media head S V Sankanagoudar.
ನಿಮ್ಗೋಸ್ಕರ ಅವರು ಎಲ್ಲರೂ ಬರ್ತಾರ, ಎಲ್ಲರೂ ಬರ್ತಾರ. ಜಾರಿಯಾಗಲಿ, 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 ಮೀಸಲಾತಿ ಜಾರಿಯಾಗಲಿ. ಮಾದಿಗರ ಕ್ರಾಂತಿಕಾರಿ ಹೋರಾಟಕ್ಕೆ ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಭೀಮ, ಜೈ ಜೈ ಭೀಮ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಏನೇ ಬರಲಿ, ಜೈ ಭೀಮ, ಜೈ ಜೈ ಭೀಮ, ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗರ ಕ್ರಾಂತಿಕಾರಿ ರಥಯಾತ್ರೆಗೆ, ಮಾದಿಗರ ಕ್ರಾಂತಿಕಾರಿ ರಥಯಾತ್ರೆಗೆ ಬೇಕೇ ಬೇಕು, ಜೈ ಮಾದಿಗ.
ಒಳ ಮೀಸಲಾತಿ ಚಳವಳಿಗೆ ರೋಣ ಬಂಧುಗಳ ಆಶೀರ್ವಾದ, ಸ್ವಾಮೀಜಿಗಳ
ಚಂದ್ರ ಚಂದ್ರ ಬಿಚ್ಚ ಬಿಚ್ಚ ಹಾಕ್ಬಿಡ್ರಿ.
ಹಾಕ್ಬಿಡ್ರಿ, ಹಾಕ್- ಆಮೇಲೆ ಹಾಕ್ಬಿಡ್ರಿ.
ಈ ಒಂದು ಕ್ರಾಂತಿಕಾರಿ ರಥಯಾತ್ರೆಯನ್ನ ಕುರಿತು ಸ್ವಾಮಿಗಳು ಒಂದೆರಡು ಹಿತನುಡಿಗಳನ್ನ, ಜೊತೆಗೆ ಈ ಪಾದಯಾತ್ರೆಯ ಕುರಿತು ತಾವುಗಳು ತಮ್ಮ ಒಂದು ಹಿತನುಡಿಯನ್ನ ಎಲ್ಲರಿಗೂ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಬುದ್ಧಂ ಶರಣಂ ಗಚ್ಛಾಮಿ. ಇವತ್ತಿನ ದಿವಸ ರೋಣ ತಾಲೂಕಿನ ಮಾದಿಗ ಸಮುದಾಯದ ಎಲ್ಲ ನನ್ನ ಸಮುದಾಯದ ಮುಖಂಡರು, ಯುವಕರು, ಹಿರಿಯರು ಕೂಡಿ ಇವತ್ತಿನ ದಿವಸ ಬೆಂಗಳೂರಿನ
ಪ್ರಶ್ನೆ ಬಿಡ್ರಿ, ಪ್ರಶ್ನೆ ಪ್ರಶ್ನೆರಿಗೆ ಯಾಪ ಪ್ರಶ್ನೆ ಬಿಡ್ರಿ.
ವೈಡ್ ಆಗ್ರಿ, ವೈಡ್ ಆಗ್ರಿ.
ಒಂದು
ಕಾಲ ತೆಗೀರಿ ಅದು.
ಕ್ರಾಂತಿಕಾರಿ ರಥಯಾತ್ರೆಗೆ ನನ್ನ ಸಮುದಾಯದ ಸಮಾಜದ ಮುಖಂಡರು ಮತ್ತು ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ರೋಣ ತಾಲೂಕಿನ ಎಲ್ಲಾ ಸಮುದಾಯದ ಮುಖಂಡರು ಇವತ್ತು ಸ್ವಾಗತವನ್ನ ಈ ಒಂದು ರಥಯಾತ್ರೆಯನ್ನ ಮೂವತ್ತು ಜನ, ಈ- ಈ ಮೂವತ್ತು ಆ, ಜನ ಭೀಮಾ ಸೇನೆಗಳು ರಥಯಾತ್ರೆಯಲ್ಲಿ ಭಾಗಿಯಾಗಿ ಬ- ಬಹಳಷ್ಟು ನಾವು ಹಳ್ಳಿ ಹಳ್ಳಿಗೂ ಮತ್ತು ಮತ್ತು ತಾ- ತಾಲೂಕಾ, ಜಿಲ್ಲಾ ಒಂದು ಗ- ಗ್ರಾಮದಲ್ಲಿ ಭೇಟಿ ಕೊಟ್ಟು ಇವತ್ತಿನ ದಿವಸ ಒಳ ಮೀಸಲಾತಿಗೆ ನೂರಾರು ಕಿಲೋಮೀಟರ್ ಅವರು ಇವತ್ತ ಪಾದಯಾತ್ರೆ ಮಾಡಿ ಈ ಒಂದು ನಮ್ಮ ಒಳ ಮೀಸಲಾತವನ್ನ ನಮ್ಮ ತ- ತಾಲೂಕಿನ ಎಲ್ಲಾ ಸಮುದಾಯದ ಮುಖಂಡರು ನಾವು ಹೋರಾಟವನ್ನ ಪ್ರತಿ ಒಂದು ನಾವು ಒಂದು ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಹೋರಾಟ ಮಾಡಿ ಒಳ ಮೀಸಲಾತಿಯನ್ನು ನಾವು ಹಕ್ಕನ್ನು ಪಡೆದೇ ತಿರ್ತೀವಿ ಅಂತಕ್ಕಂಥ ಒಂದು ಇವ- ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನ ನಾವೆಲ್ಲರೂ ಒಡು ಮೈಗೂಡಿಸಿಕೊಂಡು ಈ ಒಂದು ಹೋರಾಟದಲ್ಲಿ ಜಯವನ್ನ ಸಾಧಿಸೋಣ ಅಂತಕ್ಕಂಥ ಮಾತನ್ನ ಈ ಭಗವಂತನ ಒಂದು ಆಶೀರ್ವಾದ, ಇವತ್ತು ಅಂಬೇಡ್ಕರ್ ಅವರ ಆಶೀರ್ವಾದ ನಮ್ಮೆಲ್ಲ ಸಮುದಾಯಕ್ಕೆ ಇರಲಿ. ನಾವು ಮಾಡ್ತಕ್ಕಂಥ ಒಂದು ಹೆಜ್ಜೆ, ನಾವು ಮಾಡ್ತಕ್ಕಂಥ ಒಂದು ಒಳ ಮೀಸಲಾತಿ ಅವತ್ತು ಸದಾಕಾಲ ನಮ್ಮ ಸರ್ಕಾರಕ್ಕೆ ನಾವು ತಕ್ಕ ಪಾಠವನ್ನು ಕಲಿಸಿ ನಮ್ಮ ಹಕ್ಕನ್ನು ನಾವು ಪಡೆದುಕೊಳ್ಳೋಣ. ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯವನ್ನ ಒಂದು ಬ- ದಾರಿ ದೀಪವನ್ನ ಉಚ್ಚಾರವನ್ನ ನಾವು ಮಾಡಿ ನಮ್ಮ ಒಂದು ಹಕ್ಕನ್ನು ನಾವು ಪಡೆದುಕೊಳ್ಳೋಂತಕ್ಕಂತ ಹೇಳುತ್ತಾ ಈ ಒಂದು ಎರಡು ಮಾತುಗಳನ್ನ ವಿರಾಮಕ್ಕೆ ನೀಡುತ್ತೇನೆ.
ಹೋಗೋಣ. ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಮಾಲೆ ಮಾಲೆ ಇಲ್ಲ, ಮಾಲೆ.
ಮುಂದೆ.